ಕನ್ನಡ ಜಾಣ ಜಾಣೆಯ ನಮಸ್ಕಾರ. ಕೆಲವು ದಿನಗಳ ಹಿಂದೆ ಕನ್ನಡ ಸಾಹಿತ್ಯ ಲೋಕದಲ್ಲಿ ಒಡಲ ಉರಿನ ತಾಳ್ನಾರ್ದಲೆ ಒಂದಷ್ಟು ಜನ ವಾಂತಿ ಮಾಡ್ಕೊಂಡ್ರು, ಇನ್ನು ಕೆಲವರು ಬಾಯಿಲೇ ಭೇದಿ ಮಾಡ್ಕೊಂಡ್ರು, ತಡೆಯೋಕ್ಕಾಗಿಲ್ಲ ಅವ್ರಿಗೆ. ಯಾಕೆ ಅಂತ ಹೇಳ್ತೀನಿ, ನಿಮ್ಗೆ ಗೊತ್ತಿದೆ. ಇವಾಗ ದಸರಾ ಉದ್ಘಾಟನೆಗೆ ಹಾಸನದ ಬಾನು ಮುಸ್ತಾಕ್ ಅವ್ರನ್ನ ಗೆಸ್ಟ್ ಆಗಿ ಕರೆಸಿದ್ದಾರೆ. ಅದು ತಡೆಯೋಕ್ಕಾಗ್ತಿಲ್ಲ ಅವ್ರಿಗೆ. ಕೆಲವು ದಿನಗಳ ಹಿಂದೆ ಅಂತಾರಾಷ್ಟ್ರೀಯ ಒಂದು ಬೂಕರ್ ಪ್ರಶಸ್ತಿ ಬರುತ್ತೆ. ಆ ಕಾರಣಕ್ಕೆ ಬಹಳ ಜನ ಹೊಟ್ಟೆ ಕಿಚ್ಚು ಪಟ್ಕೊಂಡ್ರು, ಒಂದಷ್ಟು ಜನ ಅವಾಗಲೇ ತೋರಿಸ್ಕೊಂಡ್ರು, ಇನ್ನೊಂದಷ್ಟು ಜನ ಒಳಂದೊಳ ಇಸುಕ್ಕೋತಾ ಇದ್ರು, ತಡೆಯೋಕ್ಕಾಗ್ತಾ ಇರಲ್ಲ ಅವ್ರಿಗೆ. ಈಗ ಅದು ಕೆಲವು ರಾಜಕಾರಣಿಗಳು ರಾಜಕೀಯ ಮಾಡೋಕ್ಕೋಸ್ಕರ ಮತ್ತು ಇನ್ನು ಕೆಲವರು ಬೇರೆ ಬೇರೆ ಕಾರಣಕ್ಕೋಸ್ಕರ ಏನೋ ವಿರೋಧ ಮಾಡ್ತಾ ಇದ್ದಾರೆ. ಕಾರಣ ಇಷ್ಟೇ, ಆಕೆ ಸಾಬ್ರಮ್ಮ ಅಂತ, ಮುಸ್ಲಿಂ ಅನ್ನೋ ಕಾರಣಕ್ಕೆ. ಅದೇ ಬೂಕರ್ ಪ್ರಶಸ್ತಿ ರಾವ್, ಶರ್ಮಾ, ಭಟ್ ಇಂಥವ್ರಿಗೆ ಬಂದಿದ್ರೆ ಯಾವ ಮಟ್ಟಕ್ಕೆ ಮೆರೆಸ್ತಾ ಇದ್ರಿ? ಕುವೆಂಪುಗಿಂತಲೂ ಮೇಲು ಇರುವ ಮಟ್ಟಕ್ಕೆ ಮೆರೆಸ್ತಾ ಇದ್ರಿ. ಓ, ಮುಸ್ಲಿಂ ಮಹಿಳೆ ಅಲ್ವಾ ಅಲ್ವಾ ಅದೆಂಗಾಗುತ್ತೆ? ವಿಷ ಕಾರ್ತಾ ಇದ್ದೀರಾ. ಈಗ ಅವ್ರನ್ನ ದಸರಾ ಉದ್ಘಾಟನೆ ಮಾಡಕ್ಕೆ ಕರೆದಿದ್ದು ತಡೆಯೋಕ್ಕಾಗ್ತಿಲ್ಲ. ಅಯ್ಯೋ, ಒಬ್ಬೊಬ್ರು ಒಂಥರ. ಅದು ಯಾವುದೋ ಒಂದು ರಿಪಬ್ಲಿಕ್ ಟಿವಿ ಅಂತ, ಅದು ಯಾವುದೋ ದರಿದ್ರ ಚಾನಲ್, ಅದು ಯಾವುದೋ ಒಂದು ತಳಬುಡ ಇದ್ರೆ ಒಂದು ಮೂರ್ಖ ಹೆಂಗಸು ಕುತ್ಕೊಂಡು ಬಾಯಿಗೆ ಬಂದೆ ಮಾತಾಡ್ತಾ ಇದೆ. ಆ ಚರ್ಚೆಲಿ ಯಾಕೆ ನೀವೆಲ್ಲ ಭಾಗವಹಿಸ್ತೀರಾ? ಭಾಗವಹಿಸ್ಬಾರ್ದು. ಇಂಥ ಅವಿವೇಕಿಗಳ ಜೊತೆ ಭಾಗವಹಿಸ್ತಾರೆ ನೀವು. ಇವರು ಬಳೆ ತೊಟ್ಕೊಂಬರ್ತಾರ, ಕುಂಕುಮ ಇಟ್ಕೊಂಬರ್ತಾರ, ಹೂ ಮುಡ್ಕೊಂಬರ್ತಾರ? ಆಯ್ತಪ್ಪ, ಯಾರಾದ್ರೂ ಒಬ್ರು ಗೆಸ್ಟು ವಿಧವೆ ಆಗಿರ್ತಾರಪ್ಪ. ನಾನು ಹೇಳೋದು ನಿಮ್ಮ ಸನಾತನ ಸಂಪ್ರದಾಯದ ಪ್ರಕಾರ ವಿಧವೆ ಇಂಥದ್ದು ಕುಂಕುಮ ಇಟ್ಕೊಳಲ್ಲ, ಹೂ ಮಾಡ್ಕೊಳಲ್ಲ ತಾನೇ, ಏನೋ ದೊಡ್ಡ ಸಾಧನೆ ಮಾಡಿರ್ತಾರೆ. ಅವ್ರನ್ನ ನೀವು ಗೆಸ್ಟಾಗಿ ಕರೆ ಕರೆದ ವಿರೋಧಿಸ್ತೀರಾ? ಅವ್ರು ಇದೇ ಮಾತು ಹೇಳ್ತೀರಾ, ನೀವು ಬಳೆ ತೊಟ್ಕೋಬೇಕು, ಕುಂಕುಮ ಇಟ್ಕೋಬೇಕು ಅಂತ? ನಿಮ್ಮ ದರಿದ್ರ ಸಂಪ್ರದಾಯದ ಪ್ರಕಾರ ಇಟ್ಕೊಳಂಗಿಲ್ವಲ್ಲ ಅದೆಲ್ಲ. ವಿಧವೆಯರು ಬರಂಗಿಲ್ವ ಹಂಗಂದ್ರೆ? ಅವಾಗ ಏನ್ ಮಾಡ್ತಿದ್ರಿ? ಇದೇ ಮಾತು ಕೇಳ್ತಾ ಇದ್ರಾ? ಆ ಇನ್ನೂ ಅದ್ಯಾವುದೋ ಒಂದು ಹರಳು ಮರಳು ಚಾನಲ್ ಇದೆ, ಯಾರ ಪಾಪ ವಯೋವೃದ್ಧೆ ಒಂದು ಯೂಟ್ಯೂಬ್ ಚಾನಲ್ ನಡೆಸ್ತಾರೆ, ವಯಸ್ಸಾಗ್ಬಿಟ್ಟಿದೆ, ಅವ್ರಿಗೆ ಗೊತ್ತಿಲ್ಲ ಅವಳು ಅವರು ಶೂದ್ರರು ಅಂತ. ಮೇಡಮ್, ನೀವು ಶೂದ್ರರು, ನಿಮಗೂ ಜನವರ ಹಾಕಲ್ಲ, ನೀವು ಬ್ರಾಹ್ಮಣರಿರ್ಬೋದು, ಆದರೆ ನಿಮಗೆ ಜನವರ ಹಾಕಲ್ಲ, ಜನವರ ಹಾಕದೇ ಇರೋರು ಎಲ್ಲರೂ ಶೂದ್ರರು ಅಲ್ವಾ? ಅವ್ರು ಹೇಳೋದು ಅನಂತನಾಗಿರ್ಲ್ವೇನ್ರಿ? ಭಾನು ಮುಸ್ತಾಕ್ ಯಾಕೆ ಕೊಡ್ಬೇಕಾಯ್ತ್ರಿ? ಅವ್ರಿಗೂ ಪದ್ಮ ಪ್ರಶಸ್ತಿ ಬಂದಿಲ್ಲ ಇಲ್ಲ ಅಂತ ಹೇಳಿದಾರೆ ಯಾರು? ನಾವು ಇನ್ನೊಬ್ರು ಕೀಳು ಅಂತ ಹೇಳ್ತಾ ಇಲ್ಲ, ಒಬ್ರು ಮಾತ್ರ ಮಾಡ್ಬೇಕು, ಅವ್ರಿಗೆ ಕೊಡಬಾರ್ದು ಅಂತ ಹೇಳ್ತಾ ಇಲ್ಲ. ಅಥವಾ ಬೂಕರ್ ಪ್ರಶಸ್ತಿ ಬಂದಕ್ಕೆ ಕೊಟ್ಟಿದ್ದು ಅನ್ನೋದು ಅದು ತಪ್ಪು. ಕಾರಣ, ಪ್ರಶಸ್ತಿ ಒಬ್ಬ ಲೇಖಕನ ಸಾಮರ್ಥ್ಯನ ಅಳೆಯುವ ಮಾನದಂಡ ಆಗಬಾರ್ದು. ಎಷ್ಟೋ ಜನ ನೋಬೆಲ್ ಪ್ರಶಸ್ತಿ ಬಂದಿಲ್ಲ, ಬರ್ದಕ್ಕಿಂತ ಗ್ರೇಟ್ ಇದ್ದಾರೆ. ಟಾಲ್ಸ್ಟಾಯ್ ನೋಬೆಲ್ ಪ್ರಶಸ್ತಿ ಬಂದೇ ಇಲ್ಲ, ಅದು ಶ ಆತ ಸಾರ್ವಕಾಲಿಕ ಶ್ರೇಷ್ಠ ಲೇಖಕ ಅಂತ ಹೇಳ್ತಾರೆ. ಕನ್ನಡದಲ್ಲೂ ತೇಜಸ್ವಿ, ಲಂಕೇಶ್ ಅವರಿಗೆ ಜ್ಞಾನಪೀಠ ಬಂದೇ ಇಲ್ಲ, ದೇವನೂರು ಮಹಾದೇವ್ರಿಗೆ ಜ್ಞಾನಪೀಠ ಬಂದಿಲ್ಲ. ಅದು ಬಂದಿರೋರಿಗಿಂತಲೂ ಬಹಳ ದೊಡ್ಡ ಮಟ್ಟದಲ್ಲಿ ಸಾಹಿತ್ಯ ಕೃಷಿ ಮಾಡಿದರೆ ಮನ್ನಣೆ ಪಡೆದಿದ್ದಾರೆ ಅವರೆಲ್ಲ.
ಅಲ್ವಾ? ಒಟ್ಟಾರೆ ಬಾನು ಮುಸ್ತಾಕ್ ಬರೀ ಲೇಖಕಿ ಅಷ್ಟೇ ಅಲ್ಲ, ಒಂದು ಕಾಲದಲ್ಲಿ ರೈತ ಪರವಾಗಿ ಧ್ವನಿ ಎತ್ತರವರು ಬಾನು ಮುಸ್ತಾಕ್ ನೆನಪಿರಲಿ, ಮತ್ತೆ ಕನ್ನಡ ಪರವಾಗಿ ಧ್ವನಿ ಎತ್ತವರು, ಕನ್ನಡ ಹೋರಾಟ ಮಾಡಿದವರು, ರೈತ ಪರವಾಗಿ ನಿಂತಂಥವ್ರು, ಹಲವಾರು ಸಾಮಾಜಿಕ ಚಳವಳಿಯಲ್ಲಿ ತೊಡಗಿಸ್ಕೊಂಡಂಥವ್ರು. ಮತ್ತೆ ಯಾಕೆ ಬಾನು ಮುಸ್ತಾಕ್ ಸರಿಯಾದ ಆಯ್ಕೆ ಅಂತ ಹೇಳ್ತೀನಿ ಅಂದರೆ, ಇವತ್ತು ನಾವು ಒಪ್ಪಲಿ ಬಿಡ್ಲಿ, ಮುಸ್ಲಿಂ ಜಗತ್ತು ಸಂಪೂರ್ಣವಾಗಿ ತೊಂಬತ್ತೊಂಬತ್ತು ಪರ್ಸೆಂಟು ಕರ್ಮಠವಾಗಿದೆ. ಸೊ ಈ ಸಂಪ್ರದಾಯ ಮತ್ತೊಂದು ಮಗದೊಂದು ಅದರಲ್ಲಂತೂ ಮುಳುಗೋಗಿದ್ದಾರೆ. ಆ ಅಲ್ಲಿಯ ಯುವಜನಾಂಗ ಹೊಸ ಸಮಾಜಕ್ಕೆ, ಈ ಸಮಾಜ ಮುಖ್ಯ ಆಗಬೇಕು, ತೊಡಗಿಸ್ಕೋಬೇಕು, ಎಲ್ಲರ ಜೊತೆ ಬೆರಿಬೇಕು, ಅದಾಗ್ತಾ ಇಲ್ಲ. ಮತ್ತದೇ ಸಂಪ್ರದಾಯದಲ್ಲಿ ಕರ್ಮಠದಲ್ಲಿ ಮುಳುಗೋಗಿದೆ. ಅವ್ರು ಹೊರಗೆ ಬರೋದು ಯಾವಾಗ? ಬಿಡಿ, ಬಾನು ಮುಸ್ತಾಕ್ ಅಂತವರು ಸ್ಫೂರ್ತಿ ಆಗಲಿ, ಇವರೆಲ್ಲ ಬರ್ಬೇಕು ಹಿಂಗೆ. ನಿಜ ಹೇಳ್ಬೇಕು ಅಂದ್ರೆ ಮುಸ್ಲಿಂ ಪುರೋಹಿತಶಾಹಿಗಳು ನೆನಪಿರ್ಲಿ, ಮುಸ್ಲಿಂ ಪುರೋಹಿತಶಾಹಿಗಳು ಇದೇ ಬಾನು ಮುಸ್ತಾಕ್ ಅವ್ರ ಮೇಲೆ ದೊಡ್ಡ ಮಟ್ಟದಲ್ಲಿ ದಾಳಿ ಮಾಡಿದ್ರು. ಅವ್ರು ಯಾಕೆಂದ್ರೆ ಅಲ್ಲಿಯ ಕರ್ಮಠತೆಯನ್ನ, ಆ, ಅಲ್ಲಿಯ ಕೊಳಕು ಸಂಪ್ರದಾಯಗಳನ್ನ ವಿರೋಧ ಮಾಡಿದ್ಕೆ, ಅದನ್ನ ಟೀಕೆ ಮಾಡಿದ್ಕೆ ಅಲ್ಲಿಯ ಮುಸ್ಲಿಂ ಪುರೋಹಿತಶಾಹಿಗಳು ಬಾನು ಮುಸ್ತಾಕ್ ಅವ್ರ ಮೇಲೆ ದೊಡ್ಡ ಮಟ್ಟದಲ್ಲಿ ದಾಳಿ ಮಾಡಿದ್ರು. ಬಹಳ ಹಿಂಸೆ ಕೊಟ್ಟರು ಅವ್ರಿಗೆಲ್ಲ. ಇಷ್ಟೊಂದು ಹಿಂಸೆಯನ್ನ ನೋವನ್ನು ಪಟ್ಟರು ಒಬ್ಬ ಹೆಣ್ಮಕ್ಳು ದಿಟ್ಟವಾಗಿ ಪ್ರಶ್ನೆ ಮಾಡಿದಾರಲ್ಲ, ಬಹಳ ಕಷ್ಟ ಅಲ್ಲಿ. ನಾನು ಇತ್ತೀಚೆಗೆ ಮಂಗಳೂರಲ್ಲಿ ಒಂದು ಆ, ಯಾವುದೋ ಟಿ ವಿ ಚಾನಲಲ್ಲಿ, ಅದು ಇದೆ ಒಂದು ಯಾವುದೋ ಚಾನಲ್ ನಾನು ಡಿಬೇಟ್ಗೆ ಹೋಗಿದ್ದೆ ನಾನು. ಅಲ್ಲಿ ಇದೇ ಥರ ಆಯಿತು. ಅಲ್ಲಿ ನೋಡಿದಾಗ ಅನಿಸ್ತು, ಇವ್ರು ಯಾಕೋ ಬದಲಾಗಂಗೆ ಕಾಣಲ್ಲ, ಇವರು ಬದಲಾಗಬೇಕು, ಈ ಜಗತ್ತಿಗೆ ತಿರ್ಕೋಬೇಕು. ಅದು ಅದೇ ಕಟ್ಟುಪಾಡಲ್ಲಿ ಮುಸ್ಲಿಮರು ಬಹಳ ವಿಶೇಷವಾಗಿ ಹೆಣ್ಮಕ್ಳನ್ನ ಕಟ್ಟಾಕ್ತಾ ಇದ್ದಾರೆ, ಅದ್ರ ಎರಡನೇ ಮಾತೇ ಇಲ್ಲ. ಅಂಥ ಸಂದರ್ಭದಲ್ಲಿ ಒಬ್ಬ ಹೆಣ್ಮಗಳಾಗಿ ಅಲ್ಲಿಯ ಕರ್ಮಟೆಯನ್ನೇ ಪ್ರಶ್ನೆ ಮಾಡಿ ದಿಟ್ಟತೆಯಿಂದ ಬರೆದ್ರಲ್ಲ, ಆ ದಾಳಿಗಳ ಸಹಿಸ್ಕೊಂಡ್ರಲ್ಲ, ಅಂಥ ಹೆಣ್ಮಗಳಲ್ಲ ಇನ್ಯಾರಿಗೆ ಅರ್ಹತೆ ಇದೆ? ಅವ್ರಿಗೆ ಮಾತ್ರ ಅರ್ಹತೆ ಇದೆ. ಅನಂತ್ನಾಗ್ ನೆನಪಿರ್ಲಿ, ಒಂದು ಮೊನ್ನೆ ಮೊನ್ನೆ ಹೇಳ್ತಾರೆ, ನಾವು ಕ- ನನ್ನ ಮೂಲ ಏನು ಕಾಶ್ಮೀರ ಅಂತ ಹೇಳ್ಕೊತಾರೆ, ಕಾಶ್ಮೀರದ ಅನಂತ್ನಾಗ್ ಜಿಲ್ಲೆ ಅಂತ. ಇದೇ ಅನಂತ್ನಾಗ್ ಹೇಳ್ಕೊಳೋದು. ಅವ್ರ ಸಿನಿಮಾ ನಟ, ಒಳ್ಳೆ ನಟ ಇಶ್- ಸರಿ, ಎಷ್ಟು ಸಾಮಾಜಿಕ ಚಟುವಟಿಕೆಗಳಲ್ಲಿ ಭಾಗವಹಿಸಿ, ಅಂದ್ರೆ ಚಳುವಳಿಗಳಲ್ಲೋ ಮತ್ತೊಂದೋ ಮಗದೊಂದು ಭಾಗವಹಿಸಿದ್ದಾರೆ. ಕನ್ನಡದ ವಿಚಾರ ಬಂದಾಗ ಎಷ್ಟು ಸಲ ಮಾತಾಡಿದ್ದಾರೆ? ಕೇಂದ್ರದಿಂದ ತಾರತಮ್ಯ ಆಗ್ತೈತೆ ಕನ್ನಡಕ್ಕೆ, ಎಷ್ಟು ಸಲ ಬಾಯ್ಬಿಟ್ಟಿದ್ದಾರೆ? ಹಲವಾರು ಸಾಮಾಜಿಕ ಅನಿಷ್ಟ ವಿಚಾರ ಅನಿಷ್ಟದ ವಿಚಾರಗಳ ಧ್ವನಿ ಎತ್ತಿದಾರಾ? ಇಲ್ಲ. ಮತ್ತೆ ಅವ್ರು ಹೇಳ್ಕೊತಾರೆ, ನಾನು ದೂರದ ಅನಂತನಾಗ್ ಜಿಲ್ಲೆ ನಮ್ಮ ಪೂರ್ವಿಕರು ಅಂತ ಹೇಳ್ಕೊತಾರೆ. ಯಾಕೆ ಕೊಡ್ಬೇಕಾದ್ರೆ ಅನಂತನಾಗ್ ಕರಿಬೇಕು ಅಲ್ವಾ? ಬಾನು ಮುಸ್ತಾಕ್ ಬರೆದಿರೋದು ಕನ್ನಡದಲ್ಲಿ, ಅವ್ರೇನು ಬುರ್ಕಾಕೊಂಡ್ ಬರ್ತಾ ಇರಲಿಲ್ಲ. ಅಷ್ಟಕ್ಕೂ ಹೆಣ್ಮಕ್ಳು ಹಿಂಗೆ ಬರಬೇಕು ಅಂತ ಹೇಳೋದು ಅವಿವೇಕ, ಅದು ಹೇಳ್ಕೂಡ್ದದು.
ಮತ್ತು ಎಷ್ಟೋ ಜನ ಇವತ್ತಿಗೂ ಮೊದಲಿಂದಲೂ ಸಹ ಇವತ್ತಿಗೂ ಸಹ ಅಲ್ಲಿ ಮಾವುತರಿದಾರಲ್ಲ, ಆನೆ ನೋಡ್ಕೊಳೋರು ಮುಸ್ಲಿಮ್ರೇ, ನೆನಪಿರ್ಲಿ, ಭಾಳ ಜನ ಮುಸ್ಲಿಮ್ರು ಇವತ್ತು ಇದ್ದಾರೆ, ಹಿಂದೆನೂ ಇದ್ರು. ಇನ್ನೂ ಪ್ರಮುಖವಾಗಿ ಮೈಸೂರಿನ ಹೈದರಾಲಿ ಸಹ ಆಡಳಿತ ಮಾಡ್ದ. ಹೈದರಾಲಿ ನಿಲ್ಲಿಸ್ಬೋದಾಗಿತ್ತಲ್ರಿ, ದಸರಾ ನಿಲ್ಲಿಸಿದ್ನ, ಕಂಟಿನ್ಯೂ ಮಾಡ್ತಾ ಬಂದ. ಅದೇ ಮೈಸೂರು ಹೈದರಾಲಿ ವಶ ಆಗದಲ್ಲೇ ಮರಾಠರ ವಶ ಆಗಿದ್ರೆ, ಮರಾಠಿಗರ ಕೈ ಸೇರಿದ್ರೆ ದಸರಾ ಕಂಟಿನ್ಯೂ ಮಾಡ್ತಾ ಇದ್ರಾ? ಯಾವ ಕಾರಣಕ್ಕೂ ಮಾಡ್ತಾ ಇರಲ್ಲ ಅವರು. ಅವರೇ ಯಾಕೆ ಇಷ್ಟೊಂದೆಲ್ಲ ಖರ್ಚು ಮಾಡ್ಕೊಂಡು ಮತ್ತೊಂದು ಮಾಡ್ಕೊಂಡು ಮಾಡಬೇಕಾಗಿತ್ತು? ಅವ್ರಿಗೆ ಉಚನೆ ಕಚ್ಚಿದ್ಯಾ? ಮಾಡ್ತಾ ಇರಲಿಲ್ಲ. ಹೈದರಾಲಿ ಸಣ್ಣ ಮನುಷ್ಯ ಅಲ್ಲ, ಭಾಳ ಕಷ್ಟ, ಆರ್ಥಿಕವಾಗಿ ಕಷ್ಟ ಇತ್ತು. ಸ ಅಲ್ಲಿ ಸೈನಿಕರ ಸಂಬಳ ಕೊಡೋಕೆ ದುಡ್ಡಿರಲಿಲ್ಲ ಅಷ್ಟೊತ್ತಿಗೆ. ಮೈಸೂರು ರಾಜ್ಯ ದಿವಾಳಿ ಎದ್ದೋಗಿತ್ತು. ಅಂಥ ಸಂದರ್ಭದಲ್ಲಿ ಚುಕ್ಕಾಣಿ ಇಟ್ಕೊಂಡವನು ಹೈದರಾಲಿ. ಅಂಥ ಕಷ್ಟದ ಪರಿಸ್ಥಿತಿಯಲ್ಲೂ ಸಹ ಹೈದರಾಲಿ ದಸರಾವನ್ನ ನಿಲ್ಲಿಸ್ತಿಲ್ಲ, ಮಾಡ್ಕೊಂಬಂದ. ಮೈಸೂರು ಅರಸಿ ಕೊಡೋ ಗೌರವವನ್ನು ಕೊಟ್ಕೊಂಡೇ ಬಂದ. ಅದನ್ನ ನಾವು ಮರಿಬಾರ್ದು. ಮತ್ತೆ ಈಗ ಕೆಲವರು ಹೇಳ್ತಾರೆ ಅದು ಯದುವಂಶದ್ದು ಹಂಗೆ ಹಿಂಗೆ ಅಂತ. ಇವತ್ತಿನ ಪ್ರಜಾಪ್ರಭುತ್ವದಲ್ಲಿ ಯದುವಂಶ, ಮತ್ತೊಂದು ಅಂಶ, ಮಗದೊಂದು ಅಂಶ ಅವೆಲ್ಲ ಬೇಕಾಗಿಲ್ಲ. ಇದು ಪ್ರಜಾಪ್ರಭುತ್ವ. ಇದು ಯಾರ್ದೋ ಒಂದು ದುಡ್ಡಲ್ಲಿ ಮಾಡಲ್ಲ, ಸರ್ಕಾರಿ ದುಡ್ಡಲ್ಲಿ ಮಾಡೋದು. ಸರ್ಕಾರ ಅಂದ್ರೆ ಏನು? ಜನಸಾಮಾನ್ಯ ಟ್ಯಾಕ್ಸ್ ಅಲ್ಲಿ. ಜನಸಾಮಾನ್ಯ ಟ್ಯಾಕ್ಸ್ ಕೊಡೋರು ಯಾರು? ಬರೀ ಹಿಂದೂಗಳು ಮಾತ್ರ ಕೊಡ್ತಾರಾ? ಎಲ್ಲರೂ ಕೊಡ್ತಾರೆ, ಮುಸ್ಲಿಮರು ಕೊಡ್ತಾರೆ, ಕ್ರಿಶ್ ಎಲ್ಲ ಜಾತಿ ಧರ್ಮ ಎಲ್ಲರೂ ಟ್ಯಾಕ್ಸ್ ಕಟ್ತಾರೆ. ಸರ್ಕಾರಿ ದುಡ್ಡಲ್ಲಿ ಮಾಡೋದು ಅಂದಮೇಲೆ ಇಂಥ ಕಟ್ಟುಪಾಡುಗಳು ಇರಂಗಿಲ್ಲ. ಒಬ್ಬರು ಅಂತ ಹಿಂದೆ ಬರಗೂರು ರಾಮಚಂದ್ರಪ್ಪ ದಸರಾ ಉದ್ಘಾಟನೆ ಮಾಡೋಗ್ಲು ನಾನು ದೇವ್ ದೇವ್ರ ಪೂಜೆ ಮಾಡಲ್ಲ, ಉದ್ಘಾಟನೆ ಮಾಡ್ತಿದ್ರು, ತಕರಾರು ತಕರಾರು ತೆಗೆದ್ರು. ಈಗಲೂ ಅಷ್ಟೇ, ನೀವು ಮಂಗಳಾರತಿ ತಗೊಳ್ಳೇಬೇಕು, ತೀರ್ಥ ತಗೊಳ್ಳೇಬೇಕು ಅಂತ ಹೇಳಿ ತಪ್ಪದು. ಯಾಕೆ ಹೇಳ್ತೀರಿ ನೀವು? ಎಲ್ಲರಿಗೂ ಇದು ಸಂವಿಧಾನದಲ್ಲಿ ಎಲ್ಲರಿಗೂ ಅವಕಾಶ ಇದೆ, ನಾಸ್ತಿಕರಿಗಿದೆ, ಆಸ್ತಿಕರಿಗಿದೆ, ಎಲ್ಲರಿಗೂ ಇದೆ. ನೀವ್ಯಾರು ಕೇಳಕ್ಕದ್ನ? ಬದಲಾಗ್ಲೇಬೇಕಲ್ಲ. ಎಸ್ ಎಲ್ ಭೈರಪ್ಪ ಹೇಳಿಕೆ ಕೊಟ್ಟಿದ್ರಪ್ಪ ದಸರಾ ಉದ್ಘಾಟನೆ ಸಂದರ್ಭದಲ್ಲಿ, ಏನು ಏನು ಋತುಚಕ್ರ ಆದರೂ ಬರಬಾರ್ದು ಅನ್ನೋ ಥರದಲ್ಲಿ ಮಾತಾಡಿದ್ರು, ಅನಿಷ್ಠಾನ ರೀತಿಯಲ್ಲಿ ಮಾತಾಡಿದ್ರು. ಇಂಥ ಕೊಳಕು ಮನಸ್ಥಿತಿಯವ್ರನ್ನೆಲ್ಲ ಬಾಯಿ ಮುಚ್ಕೊಂಡು ಹೋಗ್ಕೋತೀರಾ ಅಲ್ವಾ? ಈ ತರ ಸಣ್ಣ ಮನಸ್ಸಿನ ಹೆಣ್ಮಕ್ಳ ಬಗ್ಗೆ ಕೀಳು ಭಾವನೆ ಇರುವ ಕೊಳಕು ಮನಸ್ಥಿತಿಯವ್ರನ್ನೆಲ್ಲ ಒಪ್ಕೋತೀರಾ? ಬಾನು ಮುಷ್ತಾಕ್ ಏನಾಗಿದ್ದಾರೆ ಮುಸ್ಲಿಮನ ಕಾರಣಕ್ಕ? ಅಯ್ಯೋ, ಇವತ್ತು ದನಿನ ಮಾಂಸವನ್ನ ವಿದೇಶಕ್ಕೆ ರಫ್ತು ಮಾಡೋದ್ರಲ್ಲಿ ಹತ್ತಾರು ಸಾವಿರ ಕೋಟಿ ಟರ್ನ್ ಓವರ್ ಆಗುತ್ತೆ. ಅದು ಸರ್ಕಾರಕ್ಕೆ, ಭಾರತ ಸರ್ಕಾರ ಟ್ಯಾಕ್ಸ್ ಬರಲ್ವಾ? ಅದು ದನ ದನ ಮಾರದ ಟ್ಯಾಕ್ಸ್ ಕಟ್ಟರಲ್ಲಿ ದೇಶ ನಡೆಸ್ಬೋದಾ? ನಿಲ್ಸಿ ನೋಡೋಣ, ಯಾಕೆ ನಿಲ್ಲಿಸ್ತಾ ಇಲ್ಲ? ಅದ್ರ ಬಗ್ಗೆ ಮಾತಾಡಿ ನೋಡೋಣ. ಅದ್ರ ಬಗ್ಗೆ ಯಾರು ಮಾತಾಡಲ್ಲ ಅಲ್ವಾ? ಇದು ರಾಜವಂಶ ಮತ್ತೊಂದು ಮುಗಿದೊಂದು ಇಲ್ಲ, ಅದು ಪ್ರ ಮುಗ್ದೋಯ್ತು. ಇದು ಪ್ರಜಾಪ್ರಭುತ್ವ. ಇಲ್ಲ ಅವ್ರ ದುಡ್ಡಲ್ಲಿ ಮಾಡ್ಕೊಂಡಿದ್ರೆ ಅವ್ರ ಇಷ್ಟ. ಈಗ ಆಳ್ವಾಸವ್ರು ಏನೋ ಮಾಡ್ತಾರೆ, ಅವ್ರು ವೈಯಕ್ತಿಕವಾಗಿ ಮಾಡ್ತಾರೆ, ಅವರು ಯಾರನ್ನಾರ ಕರ್ಸ್ಕೊಳ್ಳಿ, ಯಾರು ಕೇಳಬೇಕಾಗಿಲ್ಲ. ಇದಂಗಲ್ವಲ್ಲ, ಸರ್ಕಾರಿ ದುಡ್ಡಲ್ಲಿ ನಡೆಯೋದಲ್ವಾ, ಯಾಕೆ ಕೇಳಬಾರ್ದು?
ಮತ್ತೆ ಕೆಲವರು ಹೇಳೋದು ಭುವನೇಶ್ವರಿ ವಿಗ್ರಹವನ್ನ ಬಾನು ಮುಸ್ತಾಕ್ ಅವರು ವಿರೋಧಿಸಿದ್ರು. ತುಂಬಾ ಜನ ವಿರೋಧಿಸಿದ್ರಿ. ನನಗೂ ಕೇಳಿದ್ರೆ ನನಗೂ ಇಷ್ಟ ಇಲ್ಲ. ಭಾರತ ಮಾತೆಯನ್ನ ಒಂದು ಹೆಣ್ಣಿನ ಚಿತ್ರ ಬರೆದು ಕಿರೀಟ ಹಾಕ್ಬಿಟ್ಟು ಸಿಂಹನ ಹುಲಿದ ಮೇಲೆ ಕೂರ್ಸೋದು, ಕರ್ನಾಟಕ ಮಾತೆ ಅಂತ ಭುವನೇಶ್ವರಿನ ಚಿತ್ರ ಬರೆದು ಕೈಗೆ ಇನ್ನೇನೋ ಕೊಡೋದು, ಅದು ರಾಂಗ್, ತಪ್ಪು. ಯಾಕೆ ಅಂದ್ರೆ ನಿಮಗೆ ವಿಗ್ರಹ ದೇವ್ರನ್ನ ಪರಿಕಲ್ಪನೆ ಬಂದ ತಕ್ಷಣ ಅದು ಸಂಪಾದನೆ ಯಾರಿಗೋ ಒಂದಷ್ಟಕ್ಕಾಗುತ್ತೆ. ಅಂದ್ರೆ ವಿಗ್ರಹದ ಕೆಳಗಡೆ ಒಂದು ತಟ್ಟೆ ಇಡ್ತಾರೆ, ಆ ತಟ್ಟೆ ಕಾಸು ಯಾರಿಗೆ ಬರುತ್ತೆ? ಪೂಜೆ ಮಾಡೋರು ಯಾರು? ಯಾರೊಬ್ಬ ತಳವರ್ಗದನೋ ಒಲೆರೋ ಮಾದಿಗರೋ ಇನ್ಯಾರೋ ಮಾಡ್ತಾರೇನ್ರಿ? ಯಾರು ಮಾಡ್ತಾರೆ? ಅದೇ ಮನುವಾದಿಗಳು, ಅದೇ ಪುರೋಹಿತಶಾಹಿಗಳು, ಅವ್ರ ಲಾಭಕ್ಕೆ ಏನೆಲ್ಲ ಕುತಂತ್ರಗಳು ಮಾಡ್ತಾರೆ. ಅದಕ್ಕೆ ಈ ಶೂದ್ರರು ಬಲಿ ಬೀಳ್ತಾವ್ರೆ. ಒಟ್ಟಾರೆ ಇಷ್ಟೇ ನಡೀತಾ ಇರೋದು. ಈ ಮನುವಾದಿಗಳ ಕುತಂತ್ರಕ್ಕೆ ಈ ಶೂದ್ರರಿಗೆ ಮೂರ್ಖಾಸಿನ ಬುದ್ಧಿ ಇಲ್ದಲೆ ತಾಳ ಆಗ್ತವೆ, ಕುಣಿತಾ ಇದ್ದಾವೆ. ನಿನಗೇನಪ್ಪ ಲಾಭ? ಅವ್ರ ಸಂಪಾದನೆ ದಾರಿಯನ್ನ ಬರೋ ಸಂಪಾದನೆ ಹೆಂಗೆ ಹೆಂಗ್ ಮಾಡ್ಕೋಬೇಕು, ಅದಕ್ಕೋಸ್ಕರ ಎಲ್ಲ ಇವೆಲ್ಲ ಜೀವಂತವಾಗಿರ್ಬೇಕು. ಶಾಸ್ತ್ರ, ಸಂಪ್ರದಾಯ ಮತ್ತೊಂದು ಮಣ್ಣು ಮಸಿ ಅನ್ನೋದು ಜೀವಂತವಾಗಿರ್ಬೇಕು ಅಂದ್ರೆ ಅವ್ರ ಉದ್ದೇಶ. ಅದಕ್ಕೆ ನೀವು ಬಲಿ ಆಗ್ತಾ ಇದ್ರ, ಅದೆಲ್ಲ ಬೇಕಾಗಿರೋದು. ನಿಜವಾಗ್ಲೂ ಹಂಗ್ ನೋಡಕ್ ಹೋದ್ರೆ ಒಂದ್ ಕಾಲದಲ್ಲಿ ಮೈಸೂರು ಅರಸ ಏಳ್ನೂರು ಜನ ಶೈವರನ್ನ ತಲೆ ಕಡ್ದಂತೆ, ಏಳ್ನೂರು ಜನನ ತಲೆ ಕತ್ತರಿಸಿ ಹಾಕಿದ್ದಾನೆ. ಅದು ಚರ್ಚೆ ಆಗ್ಲಿ, ಅದನ್ನು ಮಾತಾಡೋಣ ನೆಕ್ಸ್ಟು ನೆಕ್ಸ್ಟ್ ಅದೇ ಮಾತಾಡೋದು ನಾನು, ಅದು ಚರ್ಚೆ ಆಗ್ಲಿ. ಏಳ್ನೂರು ಜನ ಶೈವರನ್ನ ತಲೆ ಕತ್ತರಿಸ್ತಾ ಯಾರು ಕುಮ್ಮಕ್ಕು ಕೊಟ್ರು, ಯಾಕೆ ತಲೆ ಕತ್ತರಿಸ್ತಾ, ಲಿಂಗಾಯತರ ತಲೆ ಯಾಕೆ ಕತ್ತರಿಸ್ತಾ ಆತ, ಅದು ಚರ್ಚೆ ಆಗ್ಲಿ. ನಿಜವಾಗ್ಲೂ ಸಹ ನಮ್ಮ ಜನ ಪ್ರಶ್ನೆ ಮಾಡ್ಬೇಕಾಗಿರೋದು, ಕೇಳಬೇಕಾಗಿರೋದು, ನಮ್ಮ ಓಟ್ ತಗೊಂಡು ನಾವು ಕಾನೂನು ರೂಪಿಸ್ತೀವಿ ಅಂತ ವಿಧಾನಸೌಧದಲ್ಲಿ ಕೂತ್ಕೊಂಡಿದ್ರಲ್ಲ ಮುಟ್ಟಾಳ್ರ, ನೆಟ್ಟಿಗೆ ಮಾಡ್ರಪ್ಪ, ಕಾನೂನು ರೂಪಿಸಿ ನೀವು, ಅದಕ್ಕೆ ಒತ್ತಾಯ ಮಾಡಬೇಕು. ಅದು ಬಿಟ್ಟು ಇಂಥ ಚಿಲ್ಲರೆ ವಿಚಾರಗಳನ್ನ ತಗೊಂಡು ಅವ್ರು ಸಾಬ್ರಂತೆ, ಅವರು ಬಳೆ ತೊಟ್ಕೊಳಲ್ವಂತೆ, ಕುಂಕುಮ ಇಟ್ಕೊಳಲ್ವಂತೆ. ಅದಕ್ಕೆ ಹೇಳಿದ್ದು, ವಿಧಿವೆ ಯಾರಾದ್ರು ಸಾಧಕಿಯನ್ನ ಕರ್ಕ ಬಂದ್ರೆ ನೀವು ಒಪ್ಪಲ್ವಾ? ನಿಮ್ಮ ತಲೆಯೊಳಗಿರುವ ಈ ದರಿದ್ರವಾದ ಪೂರ್ವಗ್ರಹ ಪೀಡಿತವಾದ ಮನಸ್ಥಿತಿಯನ್ನ ಬಿಡಿ, ಎಲ್ಲದೂ ಸರಿಯಾಗುತ್ತೆ. ಮನ ಪುಸ್ತಕ ಬರಬೇಕು, ದಸರಾ ಉದ್ಘಾಟನೆ ಮಾಡಬೇಕು. ಅವ್ರೇನು ಪೂಜೆ ಮಾಡಲಿ ಬಿಡ್ಲಿ, ಅವ್ರಿಷ್ಟ ಅದು, ಯಾರು ಏನು ಕೇಳಬೇಕಾಗಿಲ್ಲ ಕೇಳಬೇಕಾಗಿಲ್ಲ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.